Audio Jungle. Audio Jungle.
ಜಿಟಿಜಿಟಿ ಮಳೆಯಲ್ಲಿಯೂ ಬಹು ವಿಜೃಂಭಣೆಯಿಂದ ನಡೆದ ಶ್ರೀ ಪತ್ರೇಪಜ್ಜನ ಅಡ್ಡ ಪಲ್ಲಕ್ಕಿ ಉತ್ಸವ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯ. ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಸಂಜೆ ಆರು ಗಂಟೆಗೆ ಜಿಟಿಜಿಟಿ ಮಳೆ ಇದ್ರೂ ಕೂಡ ಅಡ್ಡ ಪಲ್ಲಕ್ಕಿ ಉತ್ಸವ ಸಾವಿರಾರು ಭಕ್ತರಿಂದ ಬಹು ವಿಜೃಂಭಣೆಯಿಂದ ಜರುಗಿತು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಮಾತನಾಡಿ ತಿಳಿಸಿದರು. ಯರೇಹಂಚಿನಾಳ ಗ್ರಾಮದ ಭಕ್ತರು ಮಧ್ಯಾಹ್ನ ಎರಡು ಗಂಟೆಗೆ ಭಕ್ತರು ಶ್ರೀ ಪತ್ರೇಶ್ವರ ದೇವಸ್ಥಾನದ ಅನ್ನ ಪ್ರಸಾದದಲ್ಲಿ ಭಾಗಿಯಾಗಿ ಸ್ವೀಕರಿಸಿ ನಂತರ ಗ್ರಾಮದ ಭಕ್ತರು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಲಿಸಿ ನಂತರ ಪತ್ರೇಶ್ವರನಿಗೆ ಕರ್ತೃಗದ್ದಿಗೆಗೆ ಕಾಯಿ ಕರ್ಪೂರಗಳೊಂದಿಗೆ ಪೂಜೆಯನ್ನು ಸಲ್ಲಿಸಿ ದೇವರ ದರ್ಶನವನ್ನು ಪಡೆದು ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ಸಾವಿರಾರು ಭಕ್ತರಿಂದ ಅದ್ದೂರಿಯಾಗಿ ಅಡ್ಡಪಲ್ಲಕ್ಕಿ ಜರುಗಿತು ಅಂತ ಗ್ರಾಮದ ಭಕ್ತರಾದ ಈರಣ್ಣ ಇಟಗಿ ಅವರು ಹೇಳಿದರು. ಈ ವೇಳೆಯಲ್ಲಿ ಅಡ್ಡಪಲ್ಲಕ್ಕಿಯಲ್ಲಿ ಉತ್ಸವದಲ್ಲಿ ಊರಿನ ಗಣ್ಯ ವ್ಯಕ್ತಿಗಳು, ಗ್ರಾಮದ ಗುರು ಹಿರಿಯರು, ಯುವಕರು ಇನ್ನಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಪಂಚಯ್ಯ ಹಿರೇಮಠ್.
ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಆ ಒಂದು ಬ- ಪತ್ರಿವನದಲ್ಲಿ ಜ- ಒಂದು ಊರು ಹೊರಗ ಪತ್ರಿವನ ಐತೆ. ಆ ಪತ್ರಿವನದ ಪತ್ರೇಶ್ವರನ ಜಾತ್ರೆ ಇದು ವರ್ಷಕ್ಕ ಕಡೆ ಸೋ- ಶ್ರಾವಣ ಸೋಮವಾರ ನಿನ್ನೆ ಮ- ಮುಗೀತು. ಈ ಒಂದು ಮ್, ಏನ ಆಟ ಗ- ಗ- ಹೂವಿನ ಹಡಗಲಿ ಅಜ್ಜರಿಂದ ಆ, ವೀರ ಶಾಂತಕುಮಾರ ಅಜ್ಜ ಶ್ರೀಗಳಿಂದ ಇವತ್ತು ಆಟ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ಜರುಗಿತು. ಆದ್ರೂ ಇವತ್ತು ಮಳಿ ಎರಡು ದಿನ ಮಳಿ ಕಾಡಿದ್ರು ಸಹಿತವಾಗಿ ಮಳೆಯಲ್ಲಿ ಭಕ್ತರು ಬರ್ತಾರೋ ಇಲ್ಲ ಅಂತ ಅಂದ್ವಿ. ಆದ್ರೂ ಭಕ್ ಭಕ್ತರು ಇವತ್ತು ಎರಡು ದಿನನೂ ಆ, ಹೆಚ್ಚಿನ ತರಗತಿಯಲ್ಲಿ ಆ- ಅದ್ದೂರಿಯಾಗಿ ಒಂದು ಭಕ್ತರು, ಮಹಿಳೆಯರು, ಯುವಕರು ಎಲ್ಲರೂ ಸೇರಿ ಪತ್ರಿವನ ಅಂದ್ರೆ ವಿಶೇಷವಾಗಿ ಇವತ್ತು ಎರಡು ದಿನನೂ ಜಾತ್ರೆನ ಆಚರಣೆ ಮಾಡಿದ್ರು, ಪ್ರಸಾದ ಪ್ರಸಾದ ತಗೊಂಡ್ರು. ಇನ್ನು ಏನೆಲ್ಲ ಇವತ್ತು ಕಾರ್ಯಕ್ರಮ ಆ, ಎಲ್ಲವೂ ಒಂದು ವಿಜೃಂಭಣೆಯಿಂದ ಯುವಕರು ಎಲ್ಲ ಸೇರಿ, ಹಿರಿಯರು ಗುರು ಹಿರಿಯರು ಸೇರ್ಕೊಂಡು ವಿಜೃಂಭಣೆ ಮಾಡಿ ಅಂತ ಮಳೆಯ ಚಳಿ ಅನ್ನೋದೇ ಇವತ್ತು ಇವತ್ತಿಷ್ಟು ಬರಗಾಲ ಇದ್ರು ಇವತ್ತು ಬ- ಬೆಳೆ ಹಾಳಾದ್ರೂ ಕೂಡ ಇವತ್ತು ಎಲ್ಲರ ತಾಲಿಗೆ ಎಷ್ಟು ನಮ್ಮ ಕೈಲಾಗ ದೇವ್ರು ನಿಗ್ಸೋ ಕೈಲಾಗತ್ತೆ ಅಷ್ಟು ಹಾಕಿ ಪಟ್ಟಿ ಹಾಕಿ ಎಲ್ಲರೂ ಅದ್ದೂರಿಯಾಗಿ ಮಾಡಿದ ಜಾತ್ರೆ ಅದ್ದೂರಿಯಾಗಿ ಮಾಡಿದ್ರೆಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾವು.
ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಪ್ರತಿ ಕಡೆಯ ಸೋಮವಾರ ಹಾಗೂ ಮಂಗಳವಾರ ದಿವಸ ಈ ಒಂದು ಪತ್ರೇಶ್ವರನ ಸನ್ನಿಧಿಯಲ್ಲಿ ಪತ್ರ ಪತ್ರೇಶ್ವರನ ಜಾತ್ರಾ ಮಹೋತ್ಸವ ನಡೀತೈತಿ. ಇದಕ್ಕ ಶ್ರೀ ಪತ್ರಿ ಎಲ್ಲಿ ವಿಶ್ವದಾದ್ಯಂತ ಎಲ್ಲಿ ಸಿಗ್ಲಾರದಂತಹ ಪತ್ರಿವನ ಈ ಒಂದು ಗ್ರಾಮ ಈ ಒಂದು ಗ್ರಾಮದಲ್ಲಿ ಬೆಳಿತೈತಿ. ಆದ್ರಿಂದ ಕಡೆಯ ಸೋಮವಾರ ಜಾತ್ರಾ ಮಹೋತ್ಸವ ಅಗ್ದಿ ವಿಜೃಂಭಣೆಯಿಂದ ನೆರವೇರಿತು. ಅದೇ ರೀತಿಯಾಗಿ ಮಳೆಯ ಕಾಟವಿದ್ದರೂ ಸಹಿತವಾಗಿ ಎಲ್ಲಾ ಭಕ್ತರು ಬಂದು ಈ ಒಂದು ಪತ್ರೇಶ್ವರನ ಆಶೀರ್ವಾದ ಪಡೆದುಕೊಂಡ್ರಂತ ಈ ಮೂಲಕ ತಿಳಿಯಪಡಿಸ್ತೇನೆ. ಹಾಗೂ ಎರಡು ದಿನಗಳ ಕಾಲ ಪ್ರಸಾದ ಸೇವೆ ಇಲ್ಲಿ ವಿಜೃಂಭಣೆಯಿಂದ ಜರುಗುತ್ತಾ, ಅದನ್ನು ಸಹಿತವಾಗಿ ನಮ್ಮ ಗ್ರಾಮಸ್ಥರು ಒಳ್ಳೆಯ ರೀತಿಯಿಂದ ಪ್ರಸಾದ ಮಾಡಿ ಅವರಿಗೆ ಬ- ಒಳ್ಳೆಯ ರೀತಿಯಿಂದ ಪ್ರಸಾದವನ್ನು ನೀಡಿದರು. ಇನ್ನು ಈ ಒಂದು ಅದು ಎರಡನೇ ದಿನ ಮಂಗಳವಾರ ಅಂದ್ರ ಶ್ರೀ ಮ- ಮರಿಶಾಂತ್ ಶಿವಶಾಂತ ವೀರ ಸ್ವಾಮಿಗಳಿಂದ ಅಡ್ಡಪಲ್ಲಕ್ಕಿ ರಥೋತ್ಸವ ನಡೀತು. ಅದು ಸಹಿತವಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಊರಲ್ಲಿ ಇಲ್ಲಿಂದ ಪತ್ರೇಶ್ವರ ವನದಿಂದ ಊರಿನ ತುಂಬೆಲ್ಲ ಮೆರವಣಿಗೆ ಇರುತ್ತ ಅಂತ ಹೇಳಲು ನಾ ಈಗ ಇಚ್ಛೆ ಪಡ್ತೇನೆ. ಈರಣ್ಣ ಇಟ್ಗಿ.